ಹಾಗೆ ಇವತ್ತು ಕೆಲಸದ ಒತ್ತಡ, ಆಹಾರ ಪದ್ಧತಿಯಿಂದಾಗಿ ತುಂಬ ಜನ ಪುರುಷರಲ್ಲಿ ಇವತ್ತು ಲೈಂಗಿಕ ದೌರ್ಬಲ್ಯ ಅನ್ನುವಂಥದ್ದು ವ್ಯಾಪಕವಾಗಿ ಕಾಡ್ತಾ ಇದೆ. ಆ ಕಾರಣಕ್ಕೋಸ್ಕರ ಇವತ್ತು ಶೇಕಡ ಎಪ್ಪತ್ತು ಪರ್ಸೆಂಟ್ ಡೈವೋರ್ಸ್ಗಳು ಈ ಒಂದು ಕಾರಣಕ್ಕೋಸ್ಕರ ಡೈವೋರ್ಸ್ ಆಗ್ತಾ ಇದೆ. ತುಂಬ ಜನ ಸೂಸೈಡ್ ಮಾಡ್ಕೊಳ್ತಾ ಇದ್ದಾರೆ, ಡಿಪ್ರೆಷನ್ಗೆ ಹೋಗ್ತಾ ಇದ್ದಾರೆ. ಇವತ್ತು ಆಹಾರ ಪದ್ಧತಿ ಮತ್ತು ಡಿಪ್ರೆ ಒಂದು ಕೆಲಸ ಒತ್ತಡ ಒತ್ತಡದಿಂದಾಗಿ ಆಗ್ತಾ ಇದೆ. ಅದಕ್ಕೋಸ್ಕರ ಒಂದು ಈ ಓಜಸ್ ಅನ್ನುವಂಥ ಈ ಪೌಡರ್ ಏನಿದೆ, ಇಡೀ ನಮ್ಮ ದೇಹದ ನರವನ್ನು, ನರ ಅಂದ ಕೂಡಲೇ ತುಂಬ ಜನಕ್ಕೆ ತಲೆಗೆ ಬರುವಂಥದ್ದು ಕೇವಲ ಲೈಂಗಿಕ ಸಮಸ್ಯೆ ಅನ್ನುವಂಥದ್ದು ಅಲ್ಲ. ಇಡೀ ನರ ಅನ್ನುವಂಥದ್ದು ಒಂದು ರೀತಿ ಹೆದ್ದಾರಿ ಇದ್ದಾಗೆ ಆಕ್ಸಿಜನೇಟೆಡ್ ಬ್ಲಡ್ಡನ್ನು ಇಡೀ ದೇಹದ ಎಲ್ಲ ಭಾಗಕ್ಕೆ ತಲುಪಿಸುತ್ತೆ. ಆಗ ಇಡೀ ದೇಹ ಚೈತನ್ಯಪೂರ್ಣವಾಗಿರುತ್ತೆ. ಯಾವ ಭಾಗಕ್ಕೆ ಬ್ಲಡ್ ಫ್ಲೋ ಆಗೋದಿಲ್ಲ ಆ ಭಾಗ ಶಿಥಿಲ ಆಗುತ್ತೆ, ಆ ಭಾಗ ಕೊಳೆಯಲಿಕ್ಕೆ ಶುರು ಆಗುತ್ತೆ. ಈ ಒಂದು ಓಜಸ್ ಪೌಡರ್ ಇದೆ, ಇದನ್ನು ಒಂದು ಸ್ಪೂನ್ ಪೌಡರನ್ನು ಹಾಲಿನಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ, ಜೊತೆಗೆ ಸಾಧ್ಯವಾದರೆ ಒಂದು ಸ್ಪೂನು ಹಸುವಿನ ತುಪ್ಪವನ್ನು ಹಾಕೊಂಡು ಸೇವಿಸಿದಲ್ಲಿ ಯಾರ್ಯಾರಿಗೆ ನರ ದೌರ್ಬಲ್ಯ ಇದೆ, ನರಗಳಲ್ಲಿ ಸ್ಟ್ರೆಂತ್ ಇಲ್ಲ, ತುಂಬ ಆಲ್ವೇಸ್ they feel low, ಯಾವಾಗಲೂ ಒಂಥರ ಮಂಕಾಗಿರ್ತಾರೆ, ಅಂಥವ್ರಿಗೆಲ್ಲರಿಗೂ ಒಂದು ಚೈತನ್ಯ ಸಿಗುವಂಥ ಅತ್ಯಂತ ಪರಿಣಾಮಕಾರಿಯಾದಂಥ ಪೌಡರ್ ಇದು. ಇದನ್ನು ಒಂದು ಸ್ಪೂನನ್ನು ಒಂದು ಲೋಟ ಹಾಲಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ ಕುಡಿಬೇಕು. ಜೊತೆಗೆ ಒಂದು ಸ್ಪೂನ್ ತುಪ್ಪ ಹಾಕೊಂಡು ಕುಡಿದ್ರೆ ತುಂಬ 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 ಪರಿಣಾಮಕಾರಿಯಾಗಿದ್ದು ಎಲ್ಲ ನರ ಯಾವುದೇ ಸಮಸ್ಯೆಗಳಿರಲಿ ಅದಕ್ಕಿದು ಅತ್ಯಂತ ಪರಿಣಾಮಕಾರಿ ಕೆಲಸ ಮಾಡುತ್ತೆ. ಹಾಗೆ ಪ್ಯಾಂಕ್ರಿಯಾಸು, ಶುಗರ್ನ ಮೂಲ ಕಾರಣ ಮೂಲ ಸಮಸ್ಯೆ ಪ್ಯಾಂಕ್ರಿಯಾಸ್. ಪ್ಯಾಂಕ್ರಿಯಾಸಲ್ಲಿ ಅದು ಉತ್ಪತ್ತಿ ಉತ್ಪತ್ತಿ ಆಗುವಂಥದ್ದು. ಅಂದರೆ ಇನ್ಫಿಷಿ ಒಂದು ಇನ್ಸಫಿಷಿಯೆಂಟ್ ಇನ್ಸುಲಿನ್ ಒಂದು ಸೆಕ್ರೆಷನಿಂದಾಗಿ ಶುಗರ್ ಬರ್ತದೆ. ಈ ಪೌಡರ್ ಏನಿದೆ ಇದು ಪ್ಯಾಂಕ್ರಿಯಾಸ್ ಮೇಲೆ ಕೆಲಸ ಮಾಡುವಂಥ ಪೌಡರ್ ಇದು. ನೇರವಾಗಿ ಇದನ್ನು ಪ್ರತಿನಿತ್ಯ ಬೆಳಗ್ಗೆ ರಾತ್ರಿ ನೀರಲ್ಲಿ ನೆನೆ ಹಾಕಿ ಬೆಳಗ್ಗೆ ಇದರ ಕಷಾಯ ಕುಡಿಯೋದ್ರಿಂದ ಪ್ಯಾಂಕ್ರಿಯಾಸನ್ನು ಇದು ವಾಪಸ್ಸು ರೀಜನ್ವೇಟ್ ಮಾಡುತ್ತೆ, ಅದನ್ನು ಪ್ರಚೋದಿಸುತ್ತೆ. ಅದರಲ್ಲಿ ಆಗಿರುವಂಥ ಡ್ಯಾಮೇಜ್ಗಳನ್ನ ಕಮ್ಮಿ ಮಾಡಿ ವಾಪಸ್ ಅಲ್ಲಿಂದ ಒಂದು ಬೀಟಾ ಸೆಲ್ ಮತ್ತು ಇಸ್ಲೆಟ್ ಸೆಲ್ಗಳು, ಯಾವ ಇನ್ಸುಲಿನ್ ತಯಾರು ಮಾಡುವಂಥ ಎರಡು ಸೆಲ್ಗಳಿದೆ ಆ ಈ ಸೆಲ್ಗಳನ್ನು ವಾಪಸ್ ಉತ್ತೇಜನ ಮಾಡುತ್ತೆ. ತುಂಬ ಪರಿಣಾಮಕಾರಿಯಾಗಿ ಇದು ಕೆಲಸ ಮಾಡುತ್ತೆ. ಇದರಲ್ಲೂ ಅಷ್ಟೇ, ಇದೆಲ್ಲ ಇದು ಬೇರುಗಳು. ಬೇರುಗಳು ಅಂತಂದರೆ ಇದು ಒಂದು ಮೂರು ಥರ ಬೇರು ಮತ್ತು ಎರಡು ರೀತಿ ಚಕ್ಕೆ ಬರುತ್ತೆ. ಆ ಚಕ್ಕೆಗಳಿಂದ ಮಾಡಿರುವಂಥ ಒಂದು ಉತ್ಪನ್ನ ಇದು. ನ್ಯೂರೋಪತಿ ಅಂದರೆ ನರ ಈಗಾಗಲೇ ತುಂಬ ಡ್ಯಾಮೇಜ್ ಆಗೋಗಿರುತ್ತೆ, ಕಾಲುಗಳು ಜೋಮಿಡಿತಾ ಇರುತ್ತೆ, ಕಾಲುಗಳಿಗೆ ನಿಮಗೆ ಸೆನ್ಸೇಷನ್ ಇರೋದಿಲ್ಲ, ಕೆಲವರಿಗೆ ಕಾಲರಿಗೆ ಮುಳ್ಳು ಚುಚ್ಚಿದ್ರು ಗೊತ್ತಾಗೋದಿಲ್ಲ. ಅಂದರೆ ಆಲ್ಮೋಸ್ಟ್ ಏಯ್ಟಿ ನೈಂಟಿ ಪರ್ಸೆಂಟ್ sensation ಕಳ್ಕೊಂಡು ಬಿಟ್ಟಿರ್ತಾರೆ. ಕಾರಣ ಏನಪ್ಪ ಅಂದರೆ ಅಲ್ಲಿಗೆ ನರಗಳಲ್ಲಿ ರಕ್ತ ಸಂಚಾರ ನಿಂತೋಗಿರುತ್ತೆ. ಆ ಕಾರಣಕ್ಕೋಸ್ಕರ ನಾ ಕಾಲು ಊತಾಗಿರುತ್ತೆ, ಬಣ್ಣ ಕಪ್ಪಾಗಿರುತ್ತೆ, ಕೊಳೆಯಲಿಕ್ಕೆ ಶುರು ಆಗುತ್ತೆ. ಅಂತಹ ಸಮಸ್ಯೆ ಇರುವಂಥವ್ರಿಗೆ ಒಟ್ಟು ಎರಡು ರೀತಿಯ ಒಂದು ಪೌಡರ್ ಇದೆ. ಆ ಪೌಡರನ್ನು ತೆಗೆದುಕೊಬ ಡೈಲಿನ ಎರಡು ರೀತಿ ಪೌಡರ್ ಮಿಕ್ಸ್ ಮಾಡಿ ಅದನ್ನು ಕುದಿಸಿ ಅದನ್ನು ಕಷಾಯ ಕುಡಿಯೋದ್ರಿಂದ ಅವರ ನರಗಳು ವಾಪಸ್ ನಿಧಾನಕ್ಕೆ ನವಚೈತನ್ಯಗೊಂಡು ಅದರಲ್ಲಿ ನ್ಯೂರಾನ್ಸು, ನರಗಳಲ್ಲಿ ನ್ಯೂರಾನ್ಸ್ ಇರುತ್ತೆ, ಆ ನ್ಯೂರಾನ್ಸ್ ವಾಪಸ್ ಆ್ಯಕ್ಟಿವ್ ಆಗುತ್ತೆ. ಆ್ಯಕ್ಟಿವ್ ಆಗಿ ಆ ಸಮಸ್ಯೆಗಳು, ಆ ಭಾಗ ಕೊಳೆಯುವಂಥದ್ದು ಇರ್ಬೋದು, ಅದೆಲ್ಲ ನಿಂತೋಗುತ್ತೆ. ನಮ್ಮ ತುಂಬ ಜನ ಈಗಾಗಲೇ ಒಂದು ಕಾಲು ಆಂಪಿಟ್ ಮಾಡ್ಕೊಂಡಿರ್ತಾರೆ, ಡಾಕ್ಟ್ರು ಇನ್ನೊಂದು ಕಾಲ್ಗೂ ಸಮಯ ಕೊಟ್ಟಿರ್ತಾರೆ, ನೀವು ಇನ್ನೊಂದು ಎರಡು ಮೂರು ತಿಂಗಳು ತೆಗಿಬೇಕಾಗತ್ತೆ ಕಾಲು ಅಂತ. ಅಂಥವ್ರಿಗೂ ಸಹ ವಾಪಸ್ ನಿಧಾನಕ್ಕೆ ಅವರ ಕಾಲು ಅವರ ವಾಪಸ್ ಬಣ್ಣವನ್ನು ವಾಪಸ್ ಬಣ್ಣವನ್ನು ಮರಳಿ ಪಡೆಯೋದ್ರಲ್ಲಿ ತುಂಬ ಕೆಲಸ ಮಾಡುತ್ತೆ. ಅತ್ಯಂತ ಪರಿಣಾಮಕಾರಿಯಾಗಿ ನರಗಳಿಗೆ, ನರಗಳು ಅಂತಂದಾಗ ಎರಡು ರೀತಿ, ಅದು ಓಜಸ್ ಬೇರೆ, ಇದು ಈಗಾಗಲೇ ನ್ಯೂರೋಪತಿಯಾಗಿ ನರಗಳು ತುಂಬ ತೀವ್ರ ಡ್ಯಾಮೇಜ್ ಆಗಿರುವಂಥವ್ರಿಗೆ ಉಪಯೋಗ ಆಗುವಂಥ ಒಂದು ಪೌಡರ್ ಇದು. ಹಾಗೆ ಯಾರಿಗೆ ಕಾಲು ಸಮಸ್ಯೆ ಇರುತ್ತೆ ಅವ್ರಿಗೆ ಇನ್ನೂ ಸಮಸ್ಯೆ ಆಗುತ್ತೆ. ಅವರ ಚರ್ಮ ಏನಾಗುತ್ತೆ, ಡೆಡ್ ಆಗೋಗಿರುತ್ತೆ. ಡೆಡ್ ಆಗಿ ಅದು ಸಹ ಆಲ್ಮೋಸ್ಟ್ ಕಪ್ಪಾಗೋಗಿ ಒಂದು ರೀತಿ ಹಾವಿನ ಪರಿರೀತಿಯಾಗಿರುತ್ತೆ ಅಂಥವರಿಗೆ. ಮತ್ತು ತುಂಬ ನೋವಿರುತ್ತೆ ಅವರಿಗೆ, ಸ್ವೆಲ್ಲಿಂಗ್ ಇರುತ್ತೆ ಅಂಥವ್ರಿಗೆ ಒಂದು ತೈಲ ಇದೆ, ಎಣ್ಣೆ ಇದೆ. ಇದನ್ನು ದಿನಕ್ಕೆ ಎರಡು ಬಾರಿ ಹಚ್ಚುತ್ತಾ ಬಂದರೆ ಆ ಸತ್ತಂಥ ಚರ್ಮ ಎಲ್ಲ ಎರೆದೋಗಿ ಹೊಸ ಚರ್ಮ ಬರುತ್ತೆ, ವಾಪಸ್ ಮರಳಿ ಚರ್ಮ ಬಣ್ಣ ಹಳೆಯ ಬಣ್ಣಕ್ಕೆ ಬರುತ್ತೆ. ಮತ್ತು ಆ ಸ್ವೆಲ್ಲಿಂಗ್ ಇರ್ಬೋದು, ಆ ಪೇಯ್ನ್ ಇರ್ಬೋದು, ಮಂಡಿ ನೋವು ಇರ್ಬೋದು, ಎಲ್ಲದಕ್ಕೂ ಅತ್ಯಂತ ಉಪಯೋಗ ಆಗುವಂಥ ಇದೊಂದು ತೈಲ. ಇದು ಸಹ ತುಂಬ ಅದು ಡಯಾಬಿಟಿಕ್ ಮತ್ತು ಈ ನ್ಯೂರೋಪತಿ ಆ ಸಮಸ್ಯೆ ಇರುವಂಥವ್ರು ತುಂಬ ಯೂಸ್ ಆಗುವಂಥ ತೈಲ ಇದು. ಇವತ್ತು ಬಲು ಬಹುಪಾಲು ವ್ಯಕ್ತಿಗಳಿಗೆ ಬೆಳಗ್ಗೆ ಶೌಚಕ್ಕೆ ಹೋದ ತಕ್ಷಣ ಅವ್ರಿಗೆ ಮೋಷನ್ ಆಗಿಬಿಟ್ರೆ ಸಾಕಪ್ಪ, ಇವತ್ತು ಮೋಷನ್ ಹೋದ್ರೆ ಸಾಕು ಅನ್ನುವಂಥ ಸುಮಾರು ಶೇಕಡ ಮೂವತ್ತು ಮೂವತ್ತೈದು ಪರ್ಸೆಂಟ್ ಜನ ಇದ್ದಾರೆ. ಶೌಚಾಲಯಕ್ಕೆ ಹೋದರೆ ಸುಮಾರು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಅಲ್ಲೇ ಇರ್ತಾರೆ, ಅದೇನು ಮಾಡ್ತಾ ಇರ್ತಾರೆ ಗೊತ್ತಾಗೋದಿಲ್ಲ. ಯಾಕಂದ್ರೆ ಕಾನ್ಸ್ಟಿಪೇಷನ್ ಅವ್ರಿಗೆ ಸರಿಯಾಗಿ ಮೋಷನ್ ಆಗೋದಿಲ್ಲ. ಅಂಥವರಿಗೆ ಈ ಪೌಡ್ರು ಅತ್ಯಂತ ಪರಿಣಾಮಕಾರಿಯಾದ ಪೌಡರ್ ಇದು. ರಾತ್ರಿ ಅರ್ಧ ಸ್ಪೂನನ್ನು ಮಜ್ಜಿಗೆಲಿ ತಗೊಂಡ್ರೆ ಬೆಳಗ್ಗೆ ನಾವು ಮೋಷನಿಗೆ ಹೋದ್ವಾ ಮೂತ್ರಕ್ಕೆ ಹೋದ್ವಾ ಗೊತ್ತೇ ಆಗೋದು, ಅಷ್ಟು ಸುಲಭವಾಗಿ ಮೂತ್ರ ಮೋಷನ್ ಹೊರಟೋಗುತ್ತೆ. ಅಷ್ಟೇ ಅಲ್ಲ, ಇದು ಬ್ಲಡ್ ಪ್ಯೂರಿಫೈ ಮಾಡುತ್ತೆ. ಸುಮಾರು ಇಪ್ಪತ್ತು ವರ್ಷಗಳಿಂದ ಕಟ್ಟಿ ದೊಡ್ಡ ಕರಳಲ್ಲಿ ಕಟ್ಟಿರುವಂಥ ಮಲವನ್ನು ಸಹ ಹೊರಗಾಕುತ್ತೆ. ಲಕ್ಸೆಟಿವ್, ಅಷ್ಟು ಒಳ್ಳೆಯ ಲಕ್ಸೆಟಿವ್ ಇದು. ಅಂದರೆ ಅದು ವಿರೇಚಕ ಕೆಲಸವನ್ನು ಮಾಡುತ್ತೆ. ಇದನ್ನು ಪ್ರತಿಯೊಬ್ಬರು ತೆಗೆದುಕೊಳ್ಬೇಕು. ನಾನು ಹೇಳಿ ನಾನು ಅಡ್ವೈಸ್ ಮಾಡ್ತೀನಿ, ಕನಿಷ್ಠ ವಾರಕ್ಕೊಂದು ಸತಿ ಆದರೂ ಐದು ವರ್ಷದ ಮೇಲಿನ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಪ್ರತಿಯೊಬ್ಬರು ವಾರಕ್ಕೊಂದು ಸತಿ ಆದರೂ ತಗೊಂಡ್ರೆ ಅವರ ಹೊಟ್ಟೆ ಶುದ್ಧಿಯಾಗಿರುತ್ತೆ. ಯಾರ ಹೊಟ್ಟೆ ಶುದ್ಧವಾಗಿರುತ್ತೋ ಅವರ ರಕ್ತ ಶುದ್ಧಿಯಾಗಿರುತ್ತೆ. ಯಾರ ರಕ್ತ ಶುದ್ಧಿಯಾಗಿರುತ್ತೋ ಅವನ ಚರ್ಮ, ಅವನ ಕಾಂತಿ ಎಲ್ಲವೂ ಒಳಗಿಂದ ರಿಫ್ಲೆಕ್ಷನ್ ಆಗುತ್ತೆ. ಹಾಗಾಗಿ ಇದು ವಿರೇಚಕ, ತುಂಬ ಒಳ್ಳೆಯ ಗ್ಯಾಸ್ಟ್ರಿಕ್ ಸಮಸ್ಯೆ ಇರುವಂಥವ್ರಿಗೆ, ಕಾನ್ಸ್ಟಿಪೇಷನ್ ಸಮಸ್ಯೆ ಇರುವಂಥವ್ರಿಗೆ, ಬ್ಲಡ್ ಪ್ಯೂರಿಫೈ ಆಗಿರುವಂಥವ್ರಿಗೆ ಇದು ಅರ್ಧ ಸ್ಪೂನ್ ಸಾಕು, ಮಜ್ಜಿಗೆ ತಗೊಳ್ಬೇಕು ತೆಗೆದುಕೊಳ್ಬೇಕು. ಇವತ್ತು ಲಕ್ಷಾಂತರ ಜನ ಕಿಡ್ನಿ ಡಯಾಲಿಸಿಸ್ಗೆ ಹೋಗ್ತಾ ಇದ್ದಾರೆ. ಆ ಡಯಾಲಿಸಿಸ್ ಅನ್ನುವಂಥ ಒಂದು ರೀತಿ ನರಕ ಅದು. ಇಡೀ ರಕ್ತವನ್ನು ಹೊರಗೆ ತೆಗೆದು ಶೋಧಿಸಿ ತಿರುಗಿ ವಾಪಸ್ ದೇಹಕ್ಕೆ ಹಾಕುವಂಥ ಪ್ರಕ್ರಿಯೆ ಇದೆಯಲ್ಲ, ಆ ನರಳಾಟ ಯಾವ ಶತ್ರುಗೂ ಬೇಡ. ಯಾರ್ಯಾರು ಆ ಡಯಾಲಿಸಿಸಲ್ಲಿ ಇವತ್ತು ಅವ್ರು ಡಯಾಲಿಸಿಸ್ಗೆ ಹೋಗ್ತಾ ಇದ್ದಾರೆ ಅಂಥವ್ರಿಗೂ ಮಾಡಿರುವಂಥ ಇದು ಪೌಡರ್ ಇದು. ಇದು ರಾತ್ರಿ ಒಂದು ದೊಡ್ಡ ಸ್ಪೂನು, ಇಲ್ಲಾಂದರೆ ಟೇಬಲ್ ಸ್ಪೂನ್ ಎರಡು ಸ್ಪೂನು ಪೌಡರನ್ನು ಮಡಿಕೆಯಲ್ಲಿ, ಒಂದು ಮಡಿಕೆ, ಮಣ್ಣಿನ ಮಡಿಕೆಯಲ್ಲಿ ಇನ್ನೂರು ಎಮ್ ಎಲ್ ನೀರನ್ನು ಹಾಕಿ ನೆನೆ ಹಾಕಿಡಬೇಕು. ಬೆಳಗ್ಗೆ ಇದನ್ನು ಲೋ ಫ್ಲೇಮಲ್ಲಿ ಕುದಿಸ್ಬೇಕು. ಒಂದು ಲೋಟ ಇರುವಂಥ ಅರ್ಧ ಲೋಟ ಆಗಬೇಕು. ಅದನ್ನು ಕುಡಿತಾ ಬಂದರೆ, ಪ್ರತಿನಿತ್ಯ ಖಾಲಿ ಹೊಟ್ಟೆಲಿ ಕುಡಿತಾ ಬಂದರೆ ಕಿಡ್ನಿಯ ಯಾವ ನೆಫ್ರಾನ್ಸ್ ಎಲ್ಲ ಹಾಳಾಗಿರುತ್ತೆ, ಎಲ್ಲ ಜಾಮ್ ಆಗಿರುತ್ತೆ, ಕ್ರಿಯೇಟಿನಿನ್ ಜಾಸ್ತಿ ಆಗಿರುತ್ತೆ, ಯಾವ ಟಾಕ್ಸಿಕ್ ಎಲ್ಲವೂ ಅಲ್ಲಿ ಸ್ಟೋರ್ ಆಗ್ತಾ ಇರುತ್ತೆ, ಅದೆಲ್ಲದರಿಂದ ನಿಧಾನಕ್ಕೆ ಮುಕ್ತಿ ಸಿಗುತ್ತೆ. ಇದರ ಜೊತೆಯಲ್ಲಿ ವಾರಕ್ಕೆ ಎರಡು ಬಾರಿ ಆದರೂ ಇದನ್ನು ಯಾವುದನ್ನು ಬಾಳೆದಿಂಡು ಒಂದು ಇನ್ನೂರು ಎಮ್ ಎಲ್ ಇನ್ನೂರು ಗ್ರಾಮ್ ಬಾಳೆದಿಂಡು ತೊಗೊಂಡು ಬರಬೇಕು. ಮಿಕ್ಸಿಲಿ ರುಬ್ಬಬೇಕು. ಮಿಕ್ಸಿಲಿ ರುಬ್ಬಿ ಅದನ್ನು ಸೋಸ್ಕೊಂಡು ಕುಡಿತಾ ಬಂದರೆ ಕಿಡ್ನಿಯ ಯಾವುದೇ ಸಮಸ್ಯೆಗಳು ಎರಡು ತಿಂಗಳಲ್ಲಿ ಆಲ್ಮೋಸ್ಟ್ ಎಲ್ಲ ಝೀರೋ ಬರೋಕ್ಕೆ ಶುರು ಆಗುತ್ತೆ. ಕಿಡ್ನಿ ವಾಪಸ್ ಹಳೆ ಕಿಡ್ನಿ ಆಗೋಕೆ ಶುರು ಆಗುತ್ತೆ. ಹಾಗಾಗಿ ಯಾರ ಕಿಡ್ನಿ ಸಮಸ್ಯೆ ಇರುವಂಥವ್ರು ಇದನ್ನು ಬಳಸ್ಕೊಳ್ಬೋದು. ಇದರ ಜೊತೆಯಲ್ಲಿ ಕಿಡ್ನಿ ಸ್ಟೋನ್ ಅನ್ನುವಂಥದ್ದು ಇವತ್ತು ವ್ಯಾಪಕವಾಗಿ ಎಲ್ಲರಿಗೂ ಸುಮಾರು ಶೇಕಡ ಮೂರಿಂದ ನಾಲ್ಕು ಪರ್ಸೆಂಟ್ ಜನಕ್ಕೆ ಕಿಡ್ನಿ ಸ್ಟೋನ್ ಬರ್ತಾ ಇದೆ. ಕಿಡ್ನಿ ಸ್ಟೋನ್ ಒಂದ್ಸರಿ ನಾವು ಶೂಟ್ ಮಾಡಿಸಿದ್ರೆ ವಾಪಸ್ ಎರಡು ವರ್ಷದ ನಂತರ ತಿರ್ಗಾ ಬರುತ್ತೆ ಅದು. ಹಾಗಾಗಿ ನಮ್ಮಲ್ಲಿ ತುಂಬ ಸರಳವಾದ ಪರಿಣಾಮಕಾರಿಯಾದ ಔಷಧಿ ಇದೆ. ಹತ್ತು ದಿವಸ ಅದನ್ನು ಪೌಡ್ರನ್ನು ತೆಗೆದುಕೊಂಡ್ರೆ ಎಷ್ಟೇ ಎಮ್ ಎಮ್ ಇರಲಿ, ಅದು ಹನ್ನೆರಡು ಇರಲಿ, ಹದಿನಾರು ಇರಲಿ, ಹದಿನೆಂಟು ಎಮ್ ಎಮ್ ಕಲ್ಲಿರಲಿ, ಅದು ಮೂತ್ರದಿಂದ ಸಹಜವಾಗಿ ಆಚೆ ಹೊರಟೋಗುತ್ತೆ. ಯಾರಿಗಾದರೂ ಕಿಡ್ನಿ ಸ್ಟೋನ್ಸ್ ಇದ್ದರೆ ಅಂಥವ್ರು ಖಂಡಿತ ಸಂಪರ್ಕ ಮಾಡಿ ಔಷಧಿಯನ್ನು ತೆಗೆದುಕೊಳ್ಬೋದು. ಇವತ್ತು ಒಮ್ಮೆ ನಮ್ಮ ಆರೋಗ್ಯ ಹೋಗಿಬಿಟ್ರೆ ವಾಪಸ್ ಎಷ್ಟೇ ಹಣ ಖರ್ಚು ಮಾಡಿದ್ರೂ ಆರೋಗ್ಯ ಬರೋದಿಲ್ಲ. ಹಾಗಾಗಿ ವಾಪಸ್ we have to go back to basic. ನಮ್ಮ ಮೂಲ ಪರಂಪರೆಗೆ, ನಮ್ಮ ಮೂಲ ಸಿದ್ಧಾಂತಕ್ಕೆ ನಾವು ವಾಪಸ್ ಹೋಗಬೇಕು. ಇವತ್ತು ಸಣ್ಣ ಪುಟ್ಟ ವಿಚಾರಕ್ಕೂ ನಾವು ಇವತ್ತು ಮಾತ್ರೆ ನುಂಗುವಂಥದ್ದು ಇರ್ಬೋದು, ಅಥವಾ ಬೇರೆ ಬೇರೆಯ ಮೆಡಿಸಿನ್ ತೆಗೆದುಕೊಳ್ಳೋದಿರ್ಬೋದು, ಅದು ನಮ್ಮ ಹಣ ಮತ್ತು ಆರೋಗ್ಯ ಎರಡನ್ನೂ ಹಾಳು ಮಾಡ್ತದೆ. ಹಾಗಾಗಿ ನಾವು ನಮ್ಮ ಸುತ್ತಮುತ್ತ ಇರುವಂಥ ಪರಿಸರದಲ್ಲಿ ಸಸ್ಯಗಳ ಜ್ಞಾನವನ್ನು ಬೆಳೆಸ್ಕೊಳ್ಬೇಕು. ನಾವು ಅದನ್ನು ಮನೆ ಮದ್ದನ್ನು ನಾವೇ ಮಾಡ್ಕೊಂಡು ತಿಳ್ಕೊಳ್ಬೇಕು. ಹಾಗೆ ಇವತ್ತು ಪಾರಂಪರಿಕ ಪದ್ಧತಿ ಸುಮಾರು ಆರು ಸಾವಿರ ವರ್ಷಗಳಿಂದ ನಾವು ಹಿಂದೆ ನೋಡ್ಬೋದು. ಹಿಂದೆ ಒಂದು ಒಬ್ಬ ಪಂಡಿತರು ಒಬ್ಬ ಮನುಷ್ಯನ ಅಷ್ಟು ರೋಗಕ್ಕೆ ಔಷಧಿಯನ್ನು ಕೊಡ್ತಾಯಿದ್ರು. ಅದು ಹೇಗೆ ಸಾಧ್ಯ ಆಗ್ತಾಯಿತ್ತು? ಪರಿಣಾಮಕಾರಿ ಕೊಡ್ತಾಯಿದ್ರು. ಅಂತಹ ವಿದ್ಯೆ ಇವತ್ತು ನಮ್ಮ ಭೂಮಿಯಲ್ಲಿದೆ. ಇವತ್ತು ಇವತ್ತು ನೀವು ಚೈನಾಗೆ ಹೋಗಿ ನೋಡ್ಬೋದು. ಚೈನಾದಲ್ಲಿ ಒಬ್ಬ ವ್ಯಕ್ತಿಗೆ ಅನಾರೋಗ್ಯ ಆದರೆ ಫಸ್ಟು ಆತ ಹೋಗುವಂಥದ್ದು ಅಲ್ಲಿಯ ಟ್ರೆಡಿಷನಲ್, ಅಲ್ಲಿಯ ಪಾರಂಪರಿಕ ವೈದ್ಯ ಹತ್ರ ಹೋಗ್ತಾನೆ, ಆನಂತರ ಆತ ಅಲೋಪತಿಗೆ ಹೋಗ್ತಾನೆ. ಆದರೆ ನಮ್ಮ ದೇಶದಲ್ಲಿ ನಾವು ಸಣ್ಣ ಪುಟ್ಟಕ್ಕೂ ನಾವು ಆಸ್ಪತ್ರೆಗೆ ಹೋಗುವಂಥದ್ದು ನಾವು ಕಮ್ಮಿ ಮಾಡಬೇಕು. ಹಾಗಾಗಿ ಇವತ್ತು ಪಾರಂಪರಿಕ ವೈದ್ಯ ಪದ್ಧತಿಯ ಮುಖಾಂತರ ಇದನ್ನು ಉಳಿಸುವಂಥ ಪ್ರಯತ್ನ ನಾವೆಲ್ಲ ಮಾಡ್ತಾ ಇದ್ದೀವಿ. ಇದರ ಉಪಯೋಗವನ್ನು ನೀವೆಲ್ಲರೂ ಪಡ್ಕೊಳ್ಬೇಕು. ಎಲ್ಲದಕ್ಕೂ ಇದಕ್ಕೆ ಪರಿಹಾರ ಇದೆ. ಅದರ ಉಪಯೋಗವನ್ನು ತಾವೆಲ್ಲರೂ ಈ ನಾಡಿನ ಜೊತೆ ಮಾಡ್ಕೊಳ್ಬೇಕು ಅನ್ನುವಂಥದ್ದು ನಾನು ನಿಮ್ಮೆಲ್ಲ ಮನವಿ ಮಾಡ್ತಾ ಇದ್ದೀನಿ. ಹಾಗೆ ಇಂಥ ಒಂದು ವಿದ್ಯೆಯನ್ನು ನಾವೇನು ಉಳಿಸಿ ಬೆಳೆಸ್ತಾ ಇದ್ದೀವಿ, ಅದಕ್ಕೆ ಪ್ರೋತ್ಸಾಹ ಕೊಡುವಂಥದ್ದು ಅತ್ಯಂತ ಮುಖ್ಯ. ಇವತ್ತು ಆಯುಷ್ ಟಿ ವಿಯವರು ನಿಜವಾಗ್ಲೂ ನಂಗೆ ಆಶ್ಚರ್ಯ ಆಗುತ್ತೆ. ಅವರೇ ನನ್ನ ನಂಬರ್ ತೆಗೆದುಕೊಂಡು, ನಾನೇನು ಅವ್ರು ಅಪ್ರೋಚ್ ಮಾಡಿರಲಿಲ್ಲ, ಅವರೇ ನನ್ನ ನಂಬರ್ ತೊಗೊಂಡು ಬೆಂಗಳೂರಿನಿಂದ ಅವರು ಬೆಳಗ್ಗೆ ಏಳು ಒಂಬತ್ತು ಗಂಟೆಗೆ ಇಲ್ಲಿ ಬಂದು ಬೆಳಗ್ಗೆಯಿಂದ ಇಲ್ಲಿ ಬಂದು ನಮ್ಮ ಜೊತೆ ಸಮಯ ಕೊಡ್ತಾ ಇದ್ದಾರೆ. ಇವತ್ತು ಹಲವಾರು ಚಾನಲ್ಗಳು ಕೇವಲ ಎಂಟರ್ಟೈನ್ಮೆಂಟ್ ಅಂದ್ಕೊಂಡು ಇವತ್ತು ಹೋಗ್ತಾ ಇರುವಂಥ ಈ ಸಣ್ಣ ಸಂಬಂಧ ಸಂದರ್ಭದಲ್ಲಿ ಇಂಥ ಒಂದು ಅಮೂಲ್ಯವಾದಂಥ ಈ ವಿದ್ಯೆ ಉಳಿಬೇಕು, ಬೆಳಿಬೇಕು, ಮುಂದಿನ ಪೀಳಿಗೆಗೆ ಅದು ಸಾಗಬೇಕು, ಅದರ ಲಾಭ ಎಲ್ಲರಿಗೂ ಆಗಬೇಕು ಅನ್ನುವಂಥ ಒಂದು ಉದಾತ್ತವಾದಂಥ ಧ್ಯೇಯವನ್ನು ಇಟ್ಕೊಂಡು ayush tv ಕೆಲಸ ಮಾಡ್ತಾಯಿದೆ. ಇಂಥ ಹಲವಾರು ಒಂದು ಗಿಡಮರಕಾಯಿ, ಎಲೆಮರೆಕಾಯಿ ಅಂತ ಏನು ಹೇಳ್ತೀವಿ, ಅಂತಹ ಪಂಡಿತರುಗಳನ್ನು, ವೈದ್ಯರುಗಳನ್ನು ಸಮಾಜಕ್ಕೆ ಪರಿಚಯಿಸಿ ಸಮಾಜದ ವ್ಯಕ್ತಿಗಳಿಗೆ ಅದರ ಲಾಭವನ್ನು ಪಡೆಯುವ ಹಾಗೆ ಮಾಡುವಂಥದ್ರಲ್ಲಿ ಈ ayush tv ಅವರ ಪಾತ್ರ ಅತ್ಯಂತ ಒಂದು ಹೆಚ್ಚಿದೆ. ಅವರಿಗೆ ನಾನಷ್ಟೇ ಅಲ್ಲ, ನಾನು ಪಾರಂಪರಿಕ ವೈದ್ಯ ಪರಿಷತ್ತಿನ ಮಂಡ್ಯ ಜಿಲ್ಲೆಯ ಸಂಚಾಲಕನಾಗಿ ಹಾಗೂ ಇಡೀ ರಾಜ್ಯದ ಪಾರಂಪರಿಕ ವೈದ್ಯರ ಪರವಾಗಿ ಅವರಿಗೆ ಅನಂತ ಅನಂತ ಧನ್ಯವಾದನ ಅರ್ಪಿಸ್ತಾ ಇದ್ದೀನಿ.